ಬಟ್ ಇರೋ ಆದರೆ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ ಅದಕ್ಕೆ ಅದಕ್ಕೇನೇನಿಲ್ಲ ಮನೆಯಿಂದ ಹೋಗ್ತಿದೀವಲ್ಲ ಎಲ್ಲರೂ ಸ್ವಲ್ಪ ನಮ್ಮ ತಂಗಿ ಆಮೇಲೆ ರಿಲೇಟಿವ್ಸ್ ಎಲ್ಲ ನೋಡಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಫ್ಯಾನ್ ಅಭಿಮಾನಿಗಳು ಇವೆಲ್ಲ ಚೂರು ಅಂತ ಒಂಥರ ಒಂದು ದುಃಖ ಅಷ್ಟೇ ಇಲ್ಲ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ತಾರೀಕು ನಡೀತದೆ ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಗ್ಗೆ ಥರ ಬಟ್ ಸ್ವಲ್ಪ ಒಂದು ಚೂರು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದ್ರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀನಿ ಭಾರತದಿಂದ ಆಚೆ ಇರ್ತೀನಿ ಸ್ವಲ್ಪ ಅದು ಒಂದು ನೋವಿರುತ್ತೆ ಬಟ್ ಎಲ್ಲಾರ್ದು ವಿಶ್ವಸ್ ಇದೆ ನಾಟ್ ಓನ್ಲಿ ಎಲ್ಲಾ ಅಭಿಮಾನಿಗಳದ್ದು ಅಷ್ಟನ್ನ ಎಲ್ಲ ಬೇರೆ ಎಲ್ಲಾ ಸ್ಟಾರ್ಸ್ ಅಭಿಮಾನಿಗಳದ್ದು ಆಶೀರ್ವಾದ ಇದೆ ಅದು ಖುಷಿ ಆಗುತ್ತೆ ಯಾಕಂದ್ರೆ ಅಷ್ಟೊಂದು ಕನ್ಸರ್ನ್ ಆಗಿದ್ದಾರೆ ಆಮೇಲೆ ಅಬೋ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲಾ ಚಾನೆಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ನಾವು ಒಂದು ಅಭಿಮಾನ ಇರ್ಬೋದು ಇಷ್ಟುವರೆಗೂ ಯಾರಿಗೂ ನನಗೆ ಹಿಂಗೆ ಆಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದೀನಿ ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ನಮ್ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ ಆ್ಯಂಡ್ ಅಲ್ಲಿ ಬ್ಯಾಕ್ ಜನ್ವರಿ ಟ್ವೆಂಟಿ ಫಿಫ್ತ್ ಫ್ಲೈಟ್ ಅಲ್ಲಿಂದ ಟ್ವೆಂಟಿ ಸಿಕ್ಸ್ತ್ ಇರ್ತೀನಿ ನಾನು ಎಮ್ ಸಿಐ ಅಂತ ಮಯಾಮಿ ಕ್ಯಾನ್ಸರ್ದು ಅಂತ ಅದು ತುಂಬಾ ತಿಂ ಆ ಪ್ರೀತಿಗೆ ಏನ್ ಕೊಟ್ಟರು ಕಮ್ಮಿನೇ ಅದು ಮಿಸ್ ಮಾಡ್ಕೋತೇನೆ ಎಲ್ಲರಿ ಜನ್ವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ಹೊಸ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ನಮಗೆ ಮಗನ್ ಟ್ವೆಂಟಿ ಏತ್ ಯು ಐ ರಿಲೀಸ್ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಸೊ ಎರಡು ಈ ಸರ್ತಿ ಎಲ್ಲ ಕಂಡ ಸಿನಿಮಾ ಚೆನ್ನಾಗ್ ಆಗ್ತಿದೆ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲಾರ್ ಸ್ಟ್ರಾಂಗ್ ಆಗಿಫೈ ಆಗುತ್ತೆ ಚೆನ್ನಾಗ್ ಆಗ್ಲಿ ವಾಪಸ್ ಬಂದ ನಾನು ಗೀತಾ ನಾನು ಚಿಕ್ಕಮಗಳಿಗೆ ಹೋಗ್ತೇನೆ ವೇದಿತ ಮದುವೆ ಬರ್ತಾ ಡಾಕ್ಟರ್ಸ್ ಮುರುಗೇಶ್ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಅಂಕಾಲಜಿಸ್ಟ್ ಅದು ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಅಂಡ್ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಮಾತಾಡಿದ್ರು ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ಹತ್ತಿಟ್ಟು ಬರೀ ಜಾಲಿಯಾಗಿ ಮಾಡ್ಕೊಳು ಇಲ್ಲ ಹೇಳು ನೀವು ಇಲ್ಲ ಅಣ್ಣ ನೀವು ಬರ್ತೀರಾ ನೀವು ಇದೆಲ್ಲ ಏನು ವಿಷಯನೇ ಅಲ್ಲ ನಿಮ್ದು ಬಟ್ ಎವ್ರಿಬಡಿ ಎವ್ರಿಥಿಂಗ್ ಇಸ್ ಸೇಫ್ ಸೇಫ್ ಇದೆ ಏನು ಇವ್ನ ಯಾರು ಭಯ ಪಡ್ಬೇಕಾದ ಇದೆಲ್ಲ ಬಟ್ ಆದ್ರೂ ಒಂದು ಸ್ಮಾಲ್ ಒಂದು ಮನ್ಸಲ್ಲಿ ಒಂದು ಇದೇ ಇರುತ್ತಲ್ಲ ಅದೊಂದು ಅಥವಾ ನಾನು ಒಬ್ಬ ನಾರ್ಮಲ್ ಹ್ಯೂಮನ್ ಬೀಗ ಇವಾಗ ಸ್ಟಾರ್ ತರ ಏನೇ ಆಡಿದ್ರು ಈ ತರ ವಿಷಯಗಳ ಬಂದಾಗ ಸ್ವಲ್ಪ ಒಂದು ಚೂರು ಟ್ರಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾಕಂದ್ರೆ ಇಲ್ಲಾಂದ್ರೆ ಈ ಒಂದು ಟೂ ಡೇಸ್ ತ್ರೀ ಡೇಸ್ ಏನ್ ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸ್ ಪಡೆದ್ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದ್ರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಅಂಡ್ ಇವನ್ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಆಗಿದೆ ಸೊ ಆಯ್ತು ಒಂದು ಒಳ್ಳೆ ಖುಷಿ ಮೇಲೆ ಒಂದು ಧೈರ್ಯ ಅಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಹೋಗೋದು ಬನ್ನಿ ಸರ್ ಅಂತ ಶಶಿಧರ್ ಅವರು ದಿಲೀಪ್ ನನ್ನ ಸರಿಂದ ಇಲ್ಲ ಒನ್ ಮಂತ್ ಹೋಗಿಲ್ಲ ಆಗಿದೆ ಫಿಫ್ಟೀನ್ ಡೇಸ್ ಹೋಗಿದಿನಿ